ಸ್ನೇಹಿತರೆ, ಕೆಲವೊಬ್ಬರು ದೊಡ್ಡ ದೊಡ್ಡ ಯೂಟ್ಯೂಬರ್ದೇ ಅಷ್ಟು ವೈರಲ್ ಆಗಲ್ಲ, ಅಷ್ಟು ವ್ಯೂಸ್ ಬರಲ್ಲ, ನಿಮ್ಮದೇ ಹೇಗೆ ಬರುತ್ತೆ, ನೀವು ದುಡ್ಡು ಕೊಟ್ಟು ವೈರಲ್ ಮಾಡಿಸ್ಕೊಂಡಿದ್ದೀರಾ ಅಂತ ಮಾತಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಕ್ಲಾರಿಟಿ ಕೊಡಬೇಕು. ಮತ್ತು ನಾನು YouTube journey ಹೇಗಾಯಿತು, ಹೇಗೆ ಮಾಡಿಕೊಂಡೆ ಅನ್ನೋದು ಕೂಡ ನಿಮಗೆ ಸ್ವಲ್ಪ ಹೇಳಬೇಕು, ಯಾಕಂದರೆ ಬೇರೆಯವ್ರಿಗೆ ಹೆಲ್ಪ್ಫುಲ್ ಆಗುತ್ತೆ. ಮತ್ತು ನಾನು ಯೂಟ್ಯೂಬ್ ಮಾಡಾದಮೇಲೆ ನಾನು ಹೇಗೆ ಮೋನೋ ಮಾಡಿಕೊಂಡೆ, ಬೇರೆ 20 ದಿವಸದಲ್ಲಿ ನಾನು ಮೋನೋ ಮಾಡಿಕೊಂಡೆ, ಅದು ಹೇಗೆ ಅನ್ನೋದು ಕ್ಲಾರಿಟಿ ಕೊಡಬೇಕು. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಏನಪ್ಪ ಇನ್ಫಾರ್ಮೇಷನ್ ಎಲ್ಲ ಕೊಡ್ತಾ ಇದ್ದೀನಿ ಅಂದರೆ, ಸ್ವಲ್ಪ ಕ್ವಶನ್ಗಳು ಬಂದಿದೆ, ಮತ್ತು ನನಗೆ ಯೂಟ್ಯೂಬು monetization ಆಗಿದೆ, ಅದಾದಮೇಲೆ ನಾನು YouTube journey ಬಗ್ಗೆ ಮಾತಾಡಬೇಕು ಅಂತ ಇವತ್ತು ವಿಡಿಯೋ ಮಾಡಿದ್ದೀನಿ. ಮೊದಲಿಗೆ ನನ್ನ YouTube journey ಬಗ್ಗೆ ಮಾತಾಡ್ತೀನಿ. ನಾನು ಹೀಗೆ ಮನೇಲಿ ಸುಮ್ಮನೆ ಕಾಲ ಕಳೀತಾ ಇದ್ದೆ, ಏನು ಮಾಡೋದು ಬೇಜಾರಾಗ್ತಾಯಿತ್ತು. ತುಂಬ ವೀಡಿಯೋಸ್ಗಳನ್ನ ನೋಡ್ತಾ ಇದ್ದೆ ಯೂಟ್ಯೂಬಲ್ಲಿ, ಹೊಸ ಮೂವಿಗಳು ಬಂದರೆ, ಮತ್ತು ನನಗೂ ತುಂಬ ಇಷ್ಟವಾದವರು ಯೂಟ್ಯೂಬರ್ಸ್ದು ವೀಡಿಯೋಸ್ಗಳನ್ನ ನೋಡ್ತಾ ಇದ್ದೆ. ಹಾಗೆ ನಾನು ಕೂಡ ಏನಾದರೂ ಸ್ವಲ್ಪ ಕ್ರಿಯೇಟಿವಿಟಿ ಮಾಡಬೇಕಲ್ಲ ಅಂತ ಹೇಳಿ ನಾನು ನಮ್ಮ ಮನೆಯವ್ರಿಗೆ ಹೇಳಿ ಒಂದು ರೀ, ನಾವೊಂದು YouTube channel open ಮಾಡೋಣ ರೀ ಅಂತ ಅಂದೆ. ಸರಿ, ಅಡುಗೆ ಎಲ್ಲ ನಾನು ಸ್ವಲ್ಪ ಚೆನ್ನಾಗಿ ಮಾಡ್ತಾಯಿದ್ದೆ. ಹಾಗಾಗಿ ನಮ್ಮ ಮನೆಯವ್ರಿಗೆ ಹೇಳಿದೆ, ರೀ ಅಡುಗೆ ಚಾನಲ್ಲೇ ಮಾಡ್ಕೊಳ್ಳೋಣ ಅಂತ. ಸರಿ ಆಯಿತು ಬಿಡು ಅಂತ ಹೇಳ್ಬಿಟ್ಟು ನಾನು ನಮ್ಮ ಮನೆಯವ್ರಿಗೆ ಕುತ್ಕೊಂಡು ಫೆಬ್ರವರಿ 2024 ಇದೇ ವರ್ಷ ಫೆಬ್ರವರಿಲಿ ನಾನು YouTube channel open ಮಾಡಿದೆ. ಮಾಡಾದಮೇಲೆ ತುಂಬ ವೀಡಿಯೋಸ್ಗಳು ಹಾಕ್ತಾಯಿದ್ದೆ, ಅಡುಗೆ ವೀಡಿಯೋಸ್ಗಳು ಮಾಡ್ತಾಯಿದ್ದೆ. ತುಂಬ ಮೈಂಡು ಫ್ರೆಶ್ ಅನ್ನಿಸ್ತು ನನಗೆ. ಯಾಕಂದರೆ ಮನೇಲಿ ಸುಮ್ಮನೆ ಕೂತಿರ್ತಕ್ಕಂಥ ಹೆಣ್ಮಕ್ಳು ನೋಡಿ ಈ ರೀತಿ ಮಾಡ್ಕೊಳ್ಳಿ, ತುಂಬ ಖುಷಿಯಾಗುತ್ತೆ ನಮಗೂ ಕೂಡ ಅಷ್ಟೇ. ಯಾಕಂದರೆ ಮತ್ತೆ ನೆಕ್ಸ್ಟ್ ಏನು ಮಾಡೋದು, ಏನು ವೀಡಿಯೋಸ್ ಮಾಡೋದು, ಹೇಗೆ ಮಾಡೋದು ಅನ್ನೋದು ತಲೇಲಿ ಓಡ್ತಾ ಇರುತ್ತೆ. ಹಾಗೆ ಕೂಡ ಶಾರ್ಟ್ಸ್ ವೀಡಿಯೋಸ್ಗಳು ಮಾಡೋದಾಗಿರ್ಬೋದು, ಲಾಂಗ್ ವೀಡಿಯೋಸ್ಗಳು ಮಾಡೋದಾಗಿರ್ಬೋದು, ಇದೆಲ್ಲ ಮಾಡ್ಕೊತ ಬಂದೆ ನಾನು. ಹಾಗೆ ಒಂದು 500 ಸಬ್ ಆಯಿತು. ಒಂದೊಂದು ಸಬ್ಗೂ ಕೂಡ ತುಂಬ ಕಷ್ಟಪಟ್ಟಿದ್ದೀನಿ, ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿದ್ದೀನಿ. ಈ ಥರ ನಂದೊಂದು YouTube channel ಇದೆ ನೋಡಿ, ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳಿದ್ದೀನಿ. ಅವರು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಅದಾದಮೇಲೆ ಒಂದು 500 ಸಬ್ಬು ಹೆಂಗೋ ಮಾಡಿಕೊಂಡೆ ನಾನು. ಅದಾದಮೇಲೆ ವಾಚ್ ಅವರ್ಸ್ ಕಂಪ್ಲೀಟ್ ಆಗಬೇಕು. 500 ಸಬ್ಬೇನೋ ಆಗೋಯ್ತು, ಈಗ ವಾಚ್ ಅವರ್ ಹೆಂಗೆ ಕಂಪ್ಲೀಟ್ ಮಾಡೋದು? ವಾಚ್ ಅವರ್ ಕಂಪ್ಲೀಟ್ ಮಾಡೋದು ತುಂಬ ಕಷ್ಟ ಇದೆ. ಕೆಲವರು ಈಸಿ ಅಂತ ಹೇಳ್ತಾರೆ, ಅಷ್ಟು ಈಸಿ ಅಲ್ಲ. ಲೈವ್ ಸ್ಟಾರ್ಟಿಂಗಲ್ಲಿ ಲೈವ್ ಮಾಡೋದು ಗೊತ್ತಿರಲಿಲ್ಲ ನನಗೂ ಕೂಡ. ಹಿಂಗೆ ಯಾರೋ ಫ್ರೆಂಡ್ಸ್ಗಳು ಹೇಳಿದ್ರು, ಲೈವ್ ಮಾಡಿದ್ರೆ ತುಂಬ ಚೆನ್ನಾಗಿ WH ಕೂಡ ಸಿಗುತ್ತೆ, ಒಳ್ಳೊಳ್ಳೆ ಫ್ರೆಂಡ್ಸ್ಗಳು ಸಿಗ್ತಾರೆ, ಮತ್ತು ಸಬ್ಗಳು ಸಿಗುತ್ತೆ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ನಾನು ಕೂಡ ಲೈವ್ ಸ್ಟಾರ್ಟ್ ಮಾಡಲಿಕ್ಕೆ ಶುರು ಮಾಡಿದೆ. ಆ ಟೈಮು ಈ ಟೈಮು ಯಾವ ಟೈಮಲ್ಲಿ ಮಾಡಿದ್ರೆ ಹೇಗೆ, ಈ ಟೈಮಲ್ಲಿ ಮಾಡಿದ್ರೆ ಹೇಗೆ ಅಂತ ನಾನು ಯೋಚನೆ ಮಾಡಿ ಮಾಡಿ ಫೈನಲಿ ನಾನು ಒಂದು 2 ಗಂಟೆ ಲೈವು ಫಿಕ್ಸ್ ಮಾಡಿಕೊಂಡೆ. 2 ಗಂಟೆ ಮಧ್ಯಾಹ್ನ ಎಲ್ಲ ಕೆಲಸ ಮುಗ್ದಿರುತ್ತೆ, ಪಾಪು ಕೂಡ ಮಲಗಿರ್ತಾನೆ ಅಂತೇಳಿ 2 ಗಂಟೆಗೆ 1 ಅವರು 1.5 ಅವರ್ ಲೈವ್ ಮಾಡ್ತಾಯಿದ್ದೆ. ಅದಾದಮೇಲೆ ನೈಟ್ 10 ಗಂಟೆಗೂ ಕೂಡ 1 ಅವರ್ ಲೈವ್ ಮಾಡ್ತಾಯಿದ್ದೆ. ಯಾಕೆಂದರೆ ಈ ಟೈಮಲ್ಲಿ ಬರೋಕ್ಕಾಗದೇ ಇರೋರು 10 ಗಂಟೆ ಲೈವ್ಗೆ ಬರ್ತಾಯಿದ್ರು. ನನ್ನ ಪ್ರೀತಿ ಅಣ್ಣ ತಮ್ಮದಿರಂತೂ ತುಂಬ ಸಪೋರ್ಟ್ ಮಾಡಿದ್ದಾರೆ, ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ thank you so much.
ಅದಾದಮೇಲೆ ಹಿಂಗೆ ಲೈವ್ ಮಾಡ್ತಾ ಮಾಡ್ತಾ ಸ್ಟಾರ್ಟಿಂಗ್ ಲೈವಲ್ಲಿ ಒಂದು 5 ಜನ 10 ಜನ ಹೀಗೆ ಬರ್ತಾಯಿದ್ರು. ನಾವು ಹೋಗಿ ಸಪೋರ್ಟ್ ಮಾಡಿದ್ರೆ ಅವರು ಕೂಡ ನಮಗೆ ಬಂದು ಸಪೋರ್ಟ್ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿ ಈಗ ಕೊಟ್ಟು ತಗೊಳ್ಳೋದು ಅಂತ ಹೇಳ್ತಾರಲ್ವ, ಹಾಗೆ ನಾವು ಸಪೋರ್ಟ್ ಕೊಟ್ಟರೆ ಅವರು ಕೂಡ ಕೊಡ್ತಾಯಿದ್ರು. ಹಿಂಗೆ ಆಗ್ತಾ ಬರ್ತಾಯಿತ್ತು. ಅದಾದಮೇಲೆ ಈಗ ರೀಸೆಂಟಾಗೆ ನಂದು ಲೈವು ವೈರಲ್ ಆಯಿತು. ಇದು ನನ್ನ YouTube journey. ಇಷ್ಟು ಚೆನ್ನಾಗೆ ಯೂಟ್ಯೂಬ್ ಮಾಡ್ಕೊಂಡು ಈ ರೀತಿ ಮುಂದೆ ಬಂದೆ ನಾನು. ಯಾಕಂದರೆ ಮನೇಲಿ ಸುಮ್ಮನೆ ಕುತ್ಕೊಂಡು ಕಾಲ ಕಳಿಬಾರ್ದು ಅಂತ ನಾನು ಯೂಟ್ಯೂಬ್ ಮಾಡಿಕೊಂಡು ಈ ಥರ ವೀಡಿಯೋಸ್ಗಳು ಹಾಕ್ಕೊಂಡು ಬರ್ತಾಯಿದ್ದೆ. ಆಮೇಲೆ ಲೈವ್ ಮಾಡೋದ್ರ ಬಗ್ಗೆ ತಿಳ್ಕೊಂಡು ಈಗ ಲೈವ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದಾದಮೇಲೆ ಲೈವು ನಾವು ಬೇರೆಯವ್ರಿಗೆ ಹೋಗ್ತಾಯಿದ್ವಿ, ಅವರು ಕೂಡ ನಮಗೆ ಬರ್ತಾಯಿದ್ರು, ಹಿಂಗೆ ಸಪೋರ್ಟ್ ಆಗ್ತಾಯಿತ್ತು. ಒಂದು ವರ್ಷದಲ್ಲಿ 1,000 ಜನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಮತ್ತು 4,000 ಗಂಟೆ ವಾಚಿಂಗ್ ಟೈಮ್ ಮಾಡ್ಕೋಬೇಕು, ವಿಡಿಯೋ ವೈರಲ್ ಆಗಬೇಕು. ವಿಡಿಯೋ ವೈರಲ್ ಆದರೆ ಲೈವ್ ಮಾಡೋ ಅವಶ್ಯಕತೆ ಇರಲ್ಲ. ಈಗ ಎಲ್ಲರೂ ಕೂಡ ಮನೆಯಲ್ಲಿ ತುಂಬ ಜನ ಯೂಟ್ಯೂಬ್ ಚಾನಲ್ಗಳನ್ನ ಓಪನ್ ಮಾಡ್ಕೊಂಡು ಮಾಡ್ತಾಯಿದ್ದಾರೆ. ಹಾಗಾಗಿ ವಿಡಿಯೋಗಳು ಬೇಗ ವೈರಲ್ ಆಗಲ್ಲ. ಈಗ ನಾವೇನು ಮಾಡಬೇಕು, ನಾವು ಲೈವ್ ಮಾಡಲೇಬೇಕು. ಈಗ ವಾಚಿಂಗ್ ಟೈಮ್ ಬೇಕು ಅಂದರೆ ಲೈವ್ ಮಾಡಲೇಬೇಕು ಕಂಪಲ್ಸರಿ. ಆಮೇಲೆ ನಮ್ಮ ಮನೆಯವ್ರಿಗೆ ಹೇಳಿ ಒಪ್ಪಿಸ್ಕೊಂಡು ನಾನು ಲೈವ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಲೈವ್ ಇನ್ನೇನು 3 ತಿಂಗಳಿಂದ ಮಾಡ್ಕೊಂಡು ಬರ್ತಾನೇ ಇದ್ದೆ ನಾನು. ಒಂದು 500 ಸಬ್ ಆಗೋ ತನಕ ಮಾಡಿರಲಿಲ್ಲ. ರೀಸೆಂಟಾಗಿ ಒಂದು 3 ತಿಂಗಳಿಂದ ಲೈವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆವಾಗಲೂ ಕೂಡ ಅಷ್ಟೇ ಸುಮಾರಾಗಿ ಏನು ಅಂತ ಹೇಳ್ಕೊಳ್ಳುವಷ್ಟು WH ಏನು ಬರ್ತಾ ಇರಲಿಲ್ಲ, ಡಬ್ಲ್ಯೂ ವಾಚ್ ಅವರ್ಸು. ಸರಿ ಅಂತ ಹೇಳಿ ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ವಿ. ಅಪರೂಪಕ್ಕೆ ನಾವು ಅಷ್ಟೇ ಇದೇ ಮೊದಲನೇ ಸಾರಿ ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ವಿ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಂದು ವಿಡಿಯೋ ವೈರಲ್ ಆಗಿಲ್ಲ, ಇದು ಲೈವು ವೈರಲ್ ಆಯಿತು. ಇಲ್ಲ ಅಂದ್ರೆ ಒಂದು 100 ಜನ, 120, 130 ಜನ ಇದ್ದಕ್ಕಿದ್ದಂಗೆ ವೈರಲ್ ಆಗೋಕ್ಕೆ ಸ್ಟಾರ್ಟ್ ಆಗೋಯಿತು. ವಿಡಿಯೋ ಅಂತೂ ವೈರಲ್ ಆಗಿರಲಿಲ್ಲ. ನಂದು ಲೈವು ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ನಲ್ವ, 3 ತಿಂಗಳಿಂದ ಒಂದೇ ಟೈಮ್ ಲೈವ್ ಮಾಡ್ತಾಯಿದ್ದೆ. ಅದು ಹೇಗೆ ವೈರಲ್ ಆಯಿತು, ಅದು ಹೆಂಗಾಯಿತು, ಅದೇನು ಅಂತ ನನಗೆ ಗೊತ್ತಿಲ್ಲ ಇದುವರೆಗೂ ಕೂಡ. ಈಗಲೂ ಕೂಡ ವೈರಲಲ್ಲೇ ಇದೆ ನನ್ನ ಲೈವು, ಚೆನ್ನಾಗೇ ನಡೀತಾ ಇದೆ ಲೈವು ಕೂಡ. ನಾನು ವರಮಹಾಲಕ್ಷ್ಮಿ ಹಬ್ಬದಿಂದ ಲೈವು ತುಂಬ ಚೆನ್ನಾಗಿ ವೈರಲ್ ಆಯಿತು. ಬೇರೆ 20 ದಿನಕ್ಕೆ ನಾನು ಇಲ್ಲ ಅಂದರೂ ಕಷ್ಟಪಟ್ಟರೆ ಇನ್ನೂ ಒಂದು 3 ತಿಂಗಳು ಕಷ್ಟಪಡಬೇಕಾಗಿತ್ತು ನಾನು ಮೋನೋ ಮಾಡ್ಕೊಳ್ಳಿಕ್ಕೆ, 4000 ವಾಚ್ ಅವರ್ಸ್ ಮಾಡ್ಕೊಳ್ಳಿಕ್ಕೆ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಇದ್ದಕ್ಕಿದ್ದಂಗೆ ಲೈವು ವೈರಲ್ ಆಯಿತು. ತುಂಬ ಖುಷಿ ಆಯಿತು. ಇನ್ನೂ ಒಂದು ವಾರ ಆಯಿತು, 15 ದಿವಸ ಆಯಿತು. ಒಂದು 15 ದಿವಸ ಆದಮೇಲೆ ಕೆಲವೊಂದು ಪ್ರಾಬ್ಲಮ್ಗಳು ಬಂದವು. ಏನು ಅಂದರೆ ನನಗೂ ಸ್ವಲ್ಪ ಏನೋ ವಿಡಿಯೋಗಳಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಆ ಪ್ರಾಬ್ಲಮ್ನ ನಾನು ಇನ್ನೊಬ್ರ ಹತ್ರ ಕೇಳಿದೆ ನಾನು, ಈ ರೀತಿ ಪ್ರಾಬ್ಲಮ್ ಆಗಿದೆ ಬ್ರದರ್, ಏನಾದರೂ ಇದಕ್ಕೆ ಸೊಲ್ಯೂಷನ್ ಇದೆಯಾ ಅಂತ ಕೇಳೋಕ್ಕೆ ನಾನು ಅವ್ರಿಗೆ ನಂದು ಪ್ರಾಬ್ಲಮ್ನ ಅವ್ರ ಹತ್ರ ಹೇಳಿದೆ. ಅವ್ರು ಹೇಳಿದ್ರು, ನಿಮ್ಮದು ಲೈವು ವೈರಲ್ ಆಗಿದೆಯಲ್ಲ, ಅದಕ್ಕೆ YT ಅವರು ಈ ಥರ ಅವರೇ ಈ ಥರ ಪ್ರಾಬ್ಲಮ್ಮು ಈ ಥರ ಡಿಲೀಟ್ ಮಾಡಿದ್ದಾರೆ, ಯಾವುದನ್ನೋ ಒಂದು ವಿಡಿಯೋ ಡಿಲೀಟ್ ಮಾಡಿದರು, ಹಂಗಾಗಿ ಅದು ತುಂಬ ಜಾಸ್ತಿ ಹೋಗ್ತಾಯಿತ್ತು. ಬಟ್ ಅದು ಫಿಲಮ್ ಸಾಂಗ್, ಅದು ಏನೋ ಒಂದು ಫಿಲಮ್ ಸಾಂಗು, ಅದು ಅದು ಯೂಟ್ಯೂಬ್ನವರೇ 16,000 ಜನ ನೋಡಿದರು. ಮತ್ತು ಒಂದು ಇಲ್ಲ ಅಂದರೂ ಒಂದು 20-30 ಸಬ್ಬು ಅದರಿಂದನೇ ಬಂದಿತ್ತು. ಅವರು ಈ ಥರ ಮೇನ್ ಚಾನಲ್ ಇರೋರು ಏನು ಮಾಡ್ತಾರೆ, ಅವರು ಅದನ್ನು ಕಂಪ್ಲೇಂಟ್ ಮಾಡಿ ತೆಗ್ಸ್ಬಿಡ್ತಾರೆ. ತುಂಬ ಚೆನ್ನಾಗಿ ವೈರಲ್ ಆಗ್ತಾಯಿತ್ತು. ಅದನ್ನು YT ಅವರೇ ನನಗೆ ಮೇಲ್ ಕಳಿಸಿ ಡಿಲೀಟ್ ಮಾಡಿಬಿಟ್ರು. ಸರಿ, ಈ ಕಡೆ ಲೈವ್ ಕೂಡ ಸೂಪರ್ ಡೂಪರಾಗಿ ವೈರಲ್ ಆಗಿದೆ. ಮತ್ತು ಅದೇ ಟೈಮ್ಗೆ ಒಂದು ಪ್ರಾಬ್ಲಮ್ ಬಂತು. ಆ ಪ್ರಾಬ್ಲಮ್ನ ನಾನು ಒಬ್ಬರ ಹತ್ರ ಹೇಳ್ಕೊಂಡೆ. ಅದಕ್ಕೂ ಮೊದಲು ಕೆಲವರೆಲ್ಲ ಇವರು ದುಡ್ಡು ಕೊಟ್ಟೇನೋ ವೈರಲ್ ಮಾಡಿಸ್ಕೊಂಡಿದ್ದಾರೆ, ದುಡ್ಡು ಕೊಟ್ಟು ಮೋನೋ ಮಾಡಿಸ್ಕೊಳ್ಳಿಕ್ಕೆ ಈ ಥರ ವೈರಲ್ ಮಾಡ್ಕೊಂಡಿದ್ದಾರೆ ಅಂತ ಮಾತಾಡ್ತಾಯಿದ್ರು. ಸರಿ ಅಂದ್ಬಿಟ್ಟು ನಾನು ಸುಮ್ಮನೆ ಕೇಳ್ಕೊಂಡು ಸುಮ್ಮನೆ ಇದ್ದೆ. ನಾನು ಅಲ್ಲಿ ತನಕ ನಾನು ಯಾವುದೇ ಥರ ಯೋಚನೆ ಮಾಡಿಲ್ಲ. ಕೇಳೋದಕ್ಕೆ ಹೇಳೋರು ಕೇಳೋರು ಇದ್ದೇ ಇರ್ತಾರೆ, ಅದಕ್ಕೆಲ್ಲ ಟೆನ್ಷನ್ ತೊಗೋಬಾರ್ದು ಅಂತ ನನ್ನ ಪಾಡು ನಾನು ಸುಮ್ಮನಿದ್ದೆ. ಅದಾದಮೇಲೆ ನಾನು ಇಷ್ಟು ಸೀರಿಯಸ್ ಆಗ್ತಾ ಇರಲಿಲ್ಲ ಫ್ರೆಂಡ್ಸ್. ಆದರೆ ಅವರು ಯಾವ ಥರ ಮಾತಾಡಿದ್ರು ಅಂದರೆ ಮುಂದೆ ಹೇಳ್ತೀನಿ, ನೀವೇ ಕೇಳಿ. ಈ ಥರ ಪ್ರಾಬ್ಲಮ್ ಇದೆ ಅಂತ ಅವ್ರಿಗೆ ಶೇರ್ ಮಾಡಿದೆ. ಇಲ್ಲ, ಇದು ನೀವು ಲೈವನ್ನು ದುಡ್ಡು ಕೊಟ್ಟು ವೈರಲ್ ಮಾಡಿಸ್ಕೊಂಡಿದ್ದೀರಲ್ಲ, ಅದು YT ಅವ್ರಿಗೆ ಗೊತ್ತಾಗಿದೆ, ಅದಕ್ಕೆ ಅವರು ಈ ಥರ ಡಿಲೀಟ್ ಮಾಡಿದ್ದಾರೆ, ಈ ಒಂದು ಶಾರ್ಟ್ ವಿಡಿಯೋನ ಡಿಲೀಟ್ ಮಾಡಿದ್ದಾರೆ, ವೈರಲ್ ಆಗಿರ್ತಕ್ಕಂಥ ವಿಡಿಯೋನ ಶಾರ್ಟ್ ವಿಡಿಯೋನ ಡಿಲೀಟ್ ಮಾಡಿದ್ದಾರೆ ಅಂತಂದರೆ ನನಗೆ ಫಸ್ಟ್ ಟೈಮ್ ಕೇಳಿದಾಗ ಅರ್ಥ ಆಗಿಲ್ಲ. ಇನ್ನೊಂದು ಸರಿ ಹೇಳಿ ನನಗೆ, ನೀವು ಹೇಳಿದ್ದು ನನಗೆ ಅರ್ಥ ಆಗಿಲ್ಲ ಅಂತ ಅಂದೆ. ನೀವು ದುಡ್ಡು ಕೊಟ್ಟು ವೈರಲ್, ನೀವು ಯಾರೋ ಅರುಣ್ ಅನ್ನೋರ ಕೈಲಿ ನಾನು ನನ್ನ ಲೈವನ್ನು ವೈರಲ್ ಮಾಡಿಸ್ಕೊಂಡಿದ್ದೇನಂತೆ. ನಾನು ಮೋನೋ ಮಾಡ್ಕೊಳ್ಳಿಕ್ಕೆ, WH ಮಾಡ್ಕೊಳ್ಳಿಕ್ಕೋಸ್ಕರ ದುಡ್ಡು ಕೊಟ್ಟು ಅವ್ರ ಕೈಲಿ ನಾನು ವೈರಲ್ ಮಾಡಿಸ್ಕೊಂಡಿದ್ದೀನಂತೆ. ಅವ್ರ ಹೆಸ್ರನ್ನ ನಾನು ಫಸ್ಟ್ ಟೈಮ್ ಅವ್ರ ಬಾಯಲ್ಲೇ ಕೇಳಿದ್ದು ನಾನು. ಏನಿದು, ಹೌದಾ, ಈ ಥರ ಇದ್ದಾರಾ, ವೈರಲ್ ಮಾಡೋರು ಇದ್ದಾರಾ, ಈ ಥರನೂ ಇದೆಯಾ ಅನ್ನೋದು ನನಗೆ ಆವಾಗಲೇ ಗೊತ್ತಾಗಿದ್ದು. ಸರಿ ಅಂತ ಹೇಳಿ ನಾನು ಇನ್ನೊಂದ್ಸತಿ ಹೇಳಪ್ಪ, ಇದೇನು ಕರೆಕ್ಟಾಗಿ ನೀನು ಹೇಳ್ತಾ ಇರೋದು ನಂಗೆ ಅರ್ಥ ಆಗ್ತಾ ಇಲ್ಲ ಅಂದೆ. ಹೌದು, ನೀವು ಅರುಣ್ ಅನ್ನೋರ ಕೈಲಿ ದುಡ್ಡು ಕೊಟ್ಟು ವೈರಲ್ ಮಾಡಿಸ್ಕೊಂಡಿದ್ದೀರಲ್ಲ, ಅದಕ್ಕೆ ಅವರು YT ಅವರು ಈ ಥರ ಮಾಡಿದ್ದಾರೆ ಅಂತ ಅಂದರು. ಈಗ ನೀವೇ ಯೋಚನೆ ಮಾಡಿ, ನಾವು ಮಾಡದೇ ಇರತಕ್ಕಂಥ ತಪ್ಪನ್ನು ನೀವು ತಪ್ಪು ಮಾಡಿದಿರಂತ ತಲೆ ಮೇಲೆ ಹೊಡೆದಂಗೆ ಹೇಳಿದ್ರೆ ಏನಾಗಬೇಡ ನೀವೇ ಹೇಳಿ. ನಾನು ನಮ್ಮ ಮನೆಯವರು ನೀರು ತರಕ್ಕೆ ಹೋಗಿದ್ರು, ಕೆಳಗಡೆ ನೀರು ತರಕ್ಕೆ ಹೋಗಿದ್ರು. ನಾನು ಅವಾಗೇ ಈ ಪ್ರಾಬ್ಲಮ್ಮ ಕೇಳೋಣ ಅಂದ್ಬಿಟ್ಟು ಅವ್ರಿಗೆ ನಾನು ಕೇಳ್ತಾ ಇದ್ದೆ. ಅಷ್ಟರಲ್ಲಿ ನಮ್ಮ ಮನೆಯವರು ನೀರು ತಗೊಂಡು ಕೂಡ ಮೇಲ್ಗಡೆ ಬಂದರು. ರೀ ನೋಡಿ, ಈ ಥರ ಹೇಳ್ತಾ ಇದ್ದಾರೆ, ನಾನು ಯಾರ ಹತ್ರನೋ ದುಡ್ಡು ಕೊಟ್ಟು ವೈರಲ್ ಮಾಡಿಸ್ಕೊಂಡಿದ್ದೀನಂತೆ, ನೀವೇನು ಹೇಳ್ತೀರಾ ರಾಜು, ನೋಡಿ ಈ ಥರ ಮಾತಾಡ್ತಾ ಇದ್ದಾರಲ್ಲ, ನಾನು ಆ ಥರ ಮಾಡ್ತಾ ಇದ್ದೀನಾ, ಯಾಕೆ ಇವ್ರು ಈ ಥರ ಮಾತಾಡ್ತಾ ಇದ್ದಾರೆ, ಅದಾಗದೇ ವೈರಲ್ ಆಗಿದೆ, ನನಗೆ ಗೊತ್ತಿಲ್ಲ, ಹೇಗಾಯಿತು ಏನಾಯಿತು ಅಂತ ಇದುವರೆಗೂ ನನಗೆ ಗೊತ್ತಿಲ್ಲ, ನೀವು ನೋಡಿದ್ರೆ ದುಡ್ಡು ಕೊಟ್ಟು ಇಂಥವ್ರ ಕೈಲೇ ವೈರಲ್ ಮಾಡಿಸ್ಕೊಂಡಿದ್ದೀರಾ ಅಂತ ಮಾತಾಡ್ತಾ ಇದ್ದಾರೆ. ಅರುಣ್ ಅನ್ನೋ ವ್ಯಕ್ತಿ ನನಗೆ ಯಾರು ಅಂತ ನನಗೆ ಇದುವರೆಗೂ ಗೊತ್ತಿಲ್ಲ, ನೀವು ಹೇಳಾದ್ಮೇಲೆ ಅವ್ರನ್ನ ಸರ್ಚ್ ಮಾಡಬೇಕು, ಅವ್ರನ್ನ ಹುಡುಕಬೇಕು ನಾನು. ನಿಮ್ಗೆ ಅಷ್ಟು ಇವರು ಆಶಾ ಅನ್ನೋರು, ASHARAJ KANNADA VLOGSನವರು ನಿಮ್ಮ ಹತ್ರ ದುಡ್ಡು ಕೊಟ್ಟು ವೈರಲ್ ಮಾಡಿಸ್ಕೊಂಡಿದ್ದೀರಾ ಅಂತ ಅರುಣ್ ಅನ್ನೋರ ಹತ್ರ ನೀವು ಕೇಳ್ಕೊಳ್ಳಿ. ಅರುಣ್ ಅನ್ನೋ ವ್ಯಕ್ತಿ ನನಗೆ ಯಾರು ಅಂತಲೇ ಗೊತ್ತಿಲ್ಲ, ನಾನು ಯಾಕೆ ದುಡ್ಡು ಕೊಟ್ಟು ವೈರಲ್ ಮಾಡಿಸ್ಕೊಳ್ಳಿ, ದೇವ್ರ ದಯೆಯಿಂದ ನನಗೆ ಲೈವ್ ವೈರಲ್ ಆಗಿದೆ, ನನಗೆ ಬೇಕಾದಷ್ಟು WH ಸಿಗ್ತಿದೆ, ಬೇರೆ 20 ದಿವಸದಲ್ಲಿ ನಾನು ಮೋನೋ ಮಾಡ್ಕೊಂಡಿದ್ದೀನಿ. ಈ ಥರ ಇರಬೇಕಾದ್ರೆ ಆ ಥರ ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ನಿನಗೆ ಬರೀ 2 GB net ಹಾಕೋಕ್ಕೆ ನಾನು ಬೈತೀನಿ, ಸುಮ್ಮನೆ ಎಲ್ಲ ದುಡ್ಡೆಲ್ಲ ವೇಸ್ಟ್ ಮಾಡ್ತಿದ್ಯಾ, ಯಾಕೆ ಹಿಂಗೆ ಮಾಡ್ತಿದ್ಯಾ ಅಂತ ನಮ್ಮ ಮನೆಯವರು ಬೈತಾ ಇರೋರು. ಅಂಥದ್ರಲ್ಲಿ ನಾನು ಹಿಂಗೆ ದುಡ್ಡು ಕೊಟ್ಟು ವೈರಲ್ ಮಾಡಿಸ್ಕೊಟ್ಟಿದ್ದೀನಾ ಹಾಗೆ ಹೀಗೆ ಅಂತ ನಮ್ಮ ಮನೆಯವರು ಕೂಡ ತುಂಬ ಬೇಜಾರು ಮಾಡಿಕೊಂಡ್ರು. ಇಲ್ಲದೇ ಇರೋ ವಿಚಾರಗಳ ಬಗ್ಗೆ ಎಲ್ಲ ಹಿಂಗೆ ಮಾತಾಡ್ತಾರೆ, ತಿಳಿದು ಮಾತಾಡಬೇಕು. ಯಾವುದೇ ವ್ಯಕ್ತಿ ಆಗಲಿ ತಿಳಿದು ಮಾತಾಡಿ, ತಿಳಿದೇ ಅಂತೂ ಮಾತಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಎಷ್ಟೋ ಜನ ಮೈಂಡಲ್ಲಿ ಅದೇ ಉಳ್ಕೊಂಡಿದೆ, ನಾನು ದುಡ್ಡು ಕೊಟ್ಟು ವೈರಲ್ ಮಾಡಿಸ್ಕೊಂಡು ಮೋನೋ ಮಾಡಿಸ್ಕೊಂಡಿದ್ದೀನಿ ಅಂತ. ನೀವೇ ಯೋಚನೆ ಮಾಡಿ, ಮೋನೋ ಮಾಡಿಸ್ಕೊಳ್ಳೋ ಉದ್ದೇಶ ನನಗಿರಲಿಲ್ಲ, ನನಗೆ ಯಾವುದೇ ಥರ ಉದ್ದೇಶ ನನಗಂತ ಹಣೆ ಬರನೂ ನನಗೆ ಬಂದಿಲ್ಲ. ದೇವ್ರ ದಯದಿಂದ ನನಗೆ ವೈರಲ್ ಆಯಿತು ನನ್ನ ಲೈವು, ನನಗೆ ಬೇಕಾದಷ್ಟು WH ಸಿಕ್ತು, ಸೂಪರ್ ಡೂಪರಾಗೆ ನಂದು ಮೋನೋ ಆಯಿತು. ಮೋನೋ ಹೇಗಾಯಿತು, ಅದು ಕಷ್ಟ ಆಯಿತಾ ಈಸಿ ಆಯಿತಾ ಅಂತ ಅದನ್ನು ಮುಂದೆ ಕ್ಲಾರಿಟಿ ಕೊಡ್ತೀನಿ. ನೀವು ಈ ಥರ ಮಾತಾಡಿದ್ದೀರಾ, ಆ ಮಾತುಗಳನ್ನ ವಾಪಸ್ ತಗೊಳ್ಳಿ. ಯಾರು ಅಷ್ಟೇ ಗೊತ್ತಿಲ್ಲದೆ ಏನು ಇಲ್ಲದೇ ನೀವು ಇನ್ನೊಬ್ರ ಬಗ್ಗೆ ಆ ಥರ ಆಪಾದನೆಗಳನ್ನ ಹಾಕಬೇಡಿ. ನಾನು ಯಾವುದೇ ಕಾರಣಕ್ಕೂ ಯಾರ ಹತ್ರನೂ ದುಡ್ಡು ಕೊಟ್ಟು ವೈರಲ್ ಮಾಡಿಸ್ಕೊಂಡಿಲ್ಲ. ನೀವು ಅಷ್ಟು ಮೀರಿ ಡೌಟ್ ಇದ್ದರೆ ಅರುಣ್ ಅನ್ನೋ ವ್ಯಕ್ತಿ ಯಾರು ಅಂತ ನಿಮಗೆ ಗೊತ್ತಿದ್ರೆ ಅವ್ರ ಹತ್ರ ಹೋಗಿ ಕೇಳಿ, ನಾನು ಅರುಣ್ ಅನ್ನೋ ವ್ಯಕ್ತಿ ಹತ್ರ ನಾನು ದುಡ್ಡು ಕೊಟ್ಟು ಮೋನೋ ಮಾಡಿಸ್ಕೊಂಡಿದ್ದೀನಾ ಇಲ್ವಾ ಅಂತ ನಿಮಗೆ ಡೌಟ್ ಕ್ಲಿಯರ್ ಆಗಿಬಿಡುತ್ತೆ. ಇದುವರೆಗೂ ಆ ವ್ಯಕ್ತಿ ಯಾರು ಅಂತಲೂ ನನಗೆ ಗೊತ್ತಿಲ್ಲ, ಅವ್ರ ಫೋಟೋ ಕೂಡ ನೋಡಿಲ್ಲ, ಅವ್ರ ID ಕೂಡ ನಾನು ನೋಡಿಲ್ಲ. ಇಡೀ ಕರ್ನಾಟಕಕ್ಕೆ ಗೊತ್ತಂತೆ, ನನಗೆ ಮಾತ್ರ ಗೊತ್ತಿಲ್ಲ ಅವರು. ನಾನು ಯಾರು ಅಂತ ನಾನು ಸರ್ಚ್ ಮಾಡೋಕ್ಕೂ ಹೋಗಿಲ್ಲ, ನನಗಷ್ಟು ಟೈಮ್ ಇಲ್ಲ. ಮುಂದೆ ಪ್ರಾಬಬ್ಲಿ ಚಾನಲ್ಲು ಸೇವ್ ಮಾಡ್ಕೊಳ್ಳೋಕ್ಕೆ ನನಗೆ ಇವತ್ತು ವೈರಲ್ ಆಗದಿರಾ, ಇನ್ನೊಂದು ಇನ್ನೊಂದು ಆಗದಿರಾ ಆ ಥರ ಮಾಡೋರು ಇದ್ದಾರೆ. ವೈರಲ್ ಮಾಡಿ ಮೋನೋ ಮಾಡಿಕೊಡೋರು ಇರ್ಬೋದು ಭೂಮಿ ಮೇಲೆ, ಅದು ನನಗೂ ಗೊತ್ತಿಲ್ಲ. ಎಷ್ಟೋ ಜನ ಕೆಲವರು ದುಡ್ಡು ಕೊಟ್ಟು ಮಾಡಿಸ್ಕೊಂಡಿದ್ದಾರೆ ಅನ್ನೋ ವಿಚಾರಗಳು ಕೂಡ ನಾವು ಕೇಳಿದ್ದೀವಿ. ಹಾಗಂತ ನಾವೆಲ್ಲರಂಗೂ ಅವ್ರು ಹಂಗೆ ಮಾಡಿಸ್ಕೊಂಡ್ರು ಇವ್ರು ಹಂಗೆ ಮಾಡಿಸ್ಕೊಂಡ್ರು ಅಂತ ನಾವು ಹೇಳ್ಕೊಳಕ್ಕೆ ಹೋಗಲ್ಲ. ಯಾರು ಮಾಡಿಸ್ಕೊಂಡಿದ್ದಾರೋ ಬಿಟ್ಟರೋ ನನಗಂತೂ ಗೊತ್ತಿಲ್ಲ. ನಾನಂತೂ ದುಡ್ಡು ಕೊಟ್ಟು ಅರುಣ್ ಅನ್ನೋ ವ್ಯಕ್ತಿ ಹತ್ರ ನಾನು ಲೈವನ್ನು ವೈರಲ್ ಮಾಡಿಸ್ಕೊಂಡು ಮೋನೋ ಮಾಡ್ಕೊಳ್ಳಿಕ್ಕೆ ಸಹಾಯ ತಗೊಳ್ಳಿಲ್ಲ. ಇದೊಂದು ಕ್ಲಾರಿಟಿ ಕೊಟ್ಬಿಟ್ಟಿದ್ದೀನಿ. ಅರ್ಥ ಮಾಡ್ಕೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು ಸ್ನೇಹಿತರೆ. ನಾನಂತೂ ಯಾವುದೇ ಕಾರಣಕ್ಕೂ ಆ ಕೆಲಸ ಮಾಡಿಲ್ಲ. ನಿಯತ್ತಾಗೆ ನಾನು ಅಣ್ಣ ತಮ್ಮ ಅಕ್ಕ ತಂಗಿ ಅಂತ ಲೈವಲ್ಲಿ 2 ಅವರ್ 3 ಅವರ್ ಕುತ್ಕೊಂಡು ಮಾತಾಡಿ ನಾನು ಕಷ್ಟಪಟ್ಟು ನಾನು WHನ ನಾನು ತಗೊಂಡು ದೇವ್ರ ದಯದಿಂದ ಇವತ್ತು ನಾನು ಮೋನೋ ಮಾಡ್ಕೊಂಡಿದ್ದೀನಿ. ಇದೊಂದು ಕ್ಲಾರಿಟಿ ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ಅದಾದಮೇಲೆ ನಾನು ಮೋನೋ ಅಪ್ಲೈ ಬಟನ್ ಬಂತು. ಇದೇ 8 ದಿವಸ ಇವತ್ತು ಸೋಮವಾರ. ಸೋಮವಾರ ನನಗೆ 9ನೇ ತಾರೀಕು ಅವತ್ತು ನನಗೆ ತುಂಬ ಲಕ್ಕಿ ನಂಬರ್ ಅಂತಲೇ ಹೇಳ್ಬೋದು. 9 ಅನ್ನೋದು ನನ್ನ ಲಕ್ಕಿ ನಂಬರು, ಅದನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಸೋಮವಾರ ನನಗೆ ಅಪ್ಲೈ now ಅಂತ ಬಂತು. ಅದಾದಮೇಲೆ ನಾನು ಏನು ಮಾಡಿದೆ, ಸೋಮವಾರ ನಾನು ನಮ್ಮ ಮನೆಯವರಿಬ್ಬರು ಕುತ್ಕೊಂಡು ನೀಟಾಗಿ ಸೋಮವಾರ ಸಾಯಂಕಾಲ ನಾನು ನಮ್ಮ ಮನೆಯವರೆಲ್ಲ ಏನೇನು ಬೇಕು ಅಂತ ಅಪ್ಲೈ ಮಾಡಲಿಕ್ಕೆ ಎಲ್ಲ ಅಪ್ಲೈ ಮಾಡಿದ್ವಿ. ಅದಾದಮೇಲೆ ಪ್ರೋಗ್ರೆಸ್ ಅಂತಲೇ ತೋರಿಸ್ತಾ ಇತ್ತು, ಇನ್ ಪ್ರೋಗ್ರೆಸ್ ಅಂತಲೇ ತೋರಿಸ್ತಾ ಇತ್ತು. ಆಮೇಲೆ ಇನ್ನೊಬ್ಬರು ಬ್ರದರ್ ಇದ್ದಾರೆ, ತುಂಬ ಒಳ್ಳೆಯ ಬ್ರದರು. ಅವರು ತಂತ್ರಾಲಜಿ ಕನ್ನಡ ಟೆಕ್ ಅಂತ ಇದ್ದಾರೆ ನೋಡಿ, ಆ ಬ್ರದರು ಅವ್ರ ಚಾನಲಲ್ಲಿ ತುಂಬ ಚೆನ್ನಾಗಿದ್ದಾವೆ, ಹೋಗಿ ನೋಡಿ. ನಾನು ಕೆಳಗಡೆ ಲಿಂಕ್ ಕೊಟ್ಟಿರ್ತೀನಿ ಅವ್ರದ್ದು ಯೂಟ್ಯೂಬ್ ಲಿಂಕು, ಅದನ್ನು ಹೋಗಿ ಸರ್ಚ್ ಮಾಡಿ ನೀವು. ಅಲ್ಲಿ ಹೇಗೆ ಮೋನೋ ಮಾಡ್ಕೋಬೇಕು, ಮೋನೋ ಆದಮೇಲೆ ಹೇಗೆ ಅಪ್ಲೈ ಮಾಡಬೇಕು, ಹೇಗೆಲ್ಲ ಮಾಡಬೇಕು ಅನ್ನೋ ವಿಚಾರಗಳನ್ನ ತುಂಬ ಚೆನ್ನಾಗೇ ತಿಳಿಸ್ಕೊಟ್ಟಿದ್ದಾರೆ. ಚಿಕ್ಕದಾಗೆ ಪುಟ್ಟದಾಗೆ ಹೇಳಿ ಮುಗಿಸಿದ್ದಾರೆ. ನಾವು ಕೂಡ ಅಷ್ಟೇ ಅವ್ರದ್ದನ್ನೇ ಇನ್ನೂ ಒಂದು ಸ್ನೇಹಿತರನ್ನ ಕೇಳಿದೆ ನಾನು, ನಂಗೆ ಸಿಸ್ಟರ್ ಒಬ್ರು ಇದ್ದಾರೆ ಗೊತ್ತಿರೋರು, YT ಅವರೇನೆ, ಅವರನ್ನ ಕೇಳಿದೆ, ಸಿಸ್ಟರ್ ನಂದು ಮೋನೋ ಅಪ್ಲೈ ಬಂದಿದೆ, ಹೇಗೆ ಅಪ್ಲೈ ಮಾಡಬೇಕಂದಾಗ ಅವರು ಕೂಡ ಅದನ್ನೇ ಅವರು ಶೇರ್ ಮಾಡಿದ್ದು. ಅದನ್ನ ನೋಡಿ ನಾನು ನೀಟಾಗಿ ಎಲ್ಲ ಅಪ್ಲೈ ಮಾಡಿಕೊಂಡೆ. ಇನ್ ಪ್ರೋಗ್ರೆಸ್ ಅಂತಲೇ ತೋರಿಸ್ತಾ ಇತ್ತು. ಅದಾದಮೇಲೆ ನೈಟ್ ಕೂಡ ನೋಡ್ತಾ ಇದ್ದೆ, ಅವಾಗೂ ಅಷ್ಟೇ ಇನ್ ಪ್ರೋಗ್ರೆಸ್ ಅಂತಲೇ ತೋರಿಸ್ತಾ ಇತ್ತು. ಮಾರ್ನಿಂಗ್ ಎದ್ದು ನೋಡ್ತೀನಿ, ಫುಲ್ ಕ್ಲಿಯರ್ ಆಗಿಬಿಟ್ಟು ನಂದು ಸರಿ ನಿಮ್ಮದು ಕಂಗ್ರ್ಯಾಚುಲೇಷನ್ ಅಂತ ಮೇಲ್ ಬಂದಿತ್ತು. ಸರಿ ಅಂತ ಹೇಳ್ಬಿಟ್ಟು ನಾವು ಇನ್ನು ಜಾಯ್ನಿಂಗ್ ಬಟನ್ ಮಾಡ್ಕೊಳ್ಳೋದು ಕೂಡ ನಾನು ತಂತ್ರಾಲಜಿ ಯೂಟ್ಯೂಬ್ ಚಾನಲಿಂದಲೇ ನೋಡ್ಕೊಂಡಿದ್ದು. ಅದು ಕೂಡ ಅಷ್ಟೇ ಪಾಪ ನಂಗೆ ತುಂಬ ಸಪೋರ್ಟ್, ಇದುವರೆಗೂ ಇಲ್ಲಿ ತನಕನೂ ತುಂಬ ಸಪೋರ್ಟ್ ಮಾಡ್ತಾರೆ. ಬ್ರದರ್ ಈ ಥರ ಪ್ರಾಬ್ಲಮ್ ಇದೆ ಅಂದ ತಕ್ಷಣ ರಿಪ್ಲೈ ಮಾಡಿ ಹಿಂಗಲ್ಲ ಹಿಂಗೆ ಮಾಡ್ಕೊಳ್ಳಿ ಸಿಸ್ಟರ್ ಅಂತ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದಾರೆ ಎಲ್ಲರಿಗೂ ಕೂಡ. ತಂತ್ರಾಲಜಿ ಬ್ರದರ್ಗೆ thank you so much. ಅದಾದಮೇಲೆ ಆವಾಗಲೂ ಕೂಡ ಅಷ್ಟೇ ಈ ಥರ ಹಿಂಗೆ ಮಾಡ್ಕೊಳ್ಳಿ, ಜಾಯ್ನಿಂಗ್ ಬಟನ್ ಈಗ ಮಾಡ್ಕೊಳ್ಳಿ ಬರುತ್ತೆ ಅಂದರು. ಆಗ ನಾನು ಆವಾಗಲೂ ಕೂಡ ಮಾರ್ನಿಂಗು ನಾನು ನಮ್ಮ ಮನೆಯವರಿಬ್ಬರು ಕೂತ್ಕೊಂಡು ನಮ್ಮ ಮನೆಯವ್ರ ಫೋನ್ ಇಟ್ಕೊಂಡು ತಂತ್ರಾಲಜಿ ಅವ್ರದ್ದು ಚಾನಲಲ್ಲಿ ಅಪ್ಲೈ ಆದಮೇಲೆ ಜಾಯ್ನಿಂಗ್ ಬಟನ್ ಹೇಗೆ ಮಾಡ್ಕೊಳ್ಳೋದು ಅನ್ನೋದು ಕೂಡ ನಾನು ಅವ್ರ ಚಾನಲಲ್ಲೇ ನೋಡಿ ಜಾಯ್ನಿಂಗ್ ಬಟನ್ ಕೂಡ ಮಾಡಿಕೊಂಡೆ. ಎಷ್ಟೋ ಜನ ಮೆಂಬರ್ಶಿಪ್ ಕೂಡ ತೊಗೊಂಡಿದ್ದಾರೆ, ನಂಗೆ ತುಂಬ ಸಂತೋಷ. ನನ್ನ ಮೆಂಬರ್ಶಿಪ್ ಯಾರೆಲ್ಲ ತೊಗೊಂಡಿದ್ದೀರಾ ಅವರೆಲ್ಲರಿಗೂ ಕೂಡ thank you so much. ಯಾಕಂದರೆ ಪ್ರತಿಯೊಬ್ಬರು ಸಪೋರ್ಟಿಂದ ಇವತ್ತು ನಾನು ನಿಮ್ಮ ಮುಂದೆ ಬಂದು ಮಾತಾಡ್ತಾ ಇದ್ದೀನಿ. ಲೈವಲ್ಲೂ ಅಷ್ಟೇ ನನ್ನ ಪ್ರೀತಿಯ ಅಣ್ಣ ತಮ್ಮಂದಿರು ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದ್ದೀರಾ, ಸಖತ್ ಸಪೋರ್ಟ್ ಕೊಟ್ಟಿದ್ದೀರಾ ಸ್ನೇಹಿತರೆ. ಯಾಕಂದರೆ ನಾನು ಲೈವ್ ಮಾಡಬೇಕಾದ್ರೆ ತುಂಬ ಬ್ಯಾಡ್ ಕಮೆಂಟ್ಗಳೆಲ್ಲ ಬರ್ತಾ ಇರೋದು, ಅದನ್ನು ಹೈಡ್ ಮಾಡ್ಕೊಂಡು ಹೋಗ್ತಾಯಿದ್ರಿ. ತುಂಬ ಕಷ್ಟಗಳನ್ನ ಪಟ್ಟಿದ್ದೀವಿ. ಇವತ್ತು ನಾವು ಮೋನೋ ಮಾಡಿಕೊಂಡು ಸಕ್ಸಸ್ ಮಾಡ್ಕೊಂಡಿದ್ದೀವಿ ಅಂದರೆ ನೋಡಿ, ಹೇಳಿಲ್ವಾ ಎಷ್ಟು ಬೇಗ ನಾನು ಸೋಮವಾರ ಇವತ್ತೆಂಟು ದಿವಸ ನಂದು ಮೋನೋ ಆಗಿ ಜಾಯ್ನಿಂಗ್ ಬಟನ್ ಬಂದು ಸೋಮವಾರ ಅಪ್ಲೈ ಮಾಡಿದೆ. ಸೊ ಮಂಗಳವಾರ ಬೆಳಗ್ಗೆನೇ ನಂದು ಜಾಯ್ನಿಂಗ್ ಬಟನ್ನು ರೆಡಿ ಮಾಡಿಕೊಂಡೆ ನಾನು. ನೀವೇ ಯೋಚನೆ ಮಾಡಿ, ನಾನು ದುಡ್ಡು ಕೊಟ್ಟು ವೈರಲ್ ಮಾಡಿಸ್ಕೊಂಡಿದ್ರೆ, ಇನ್ನೂ ಒಂದು ಇನ್ನೊಂದು ಮಾಡಿಸ್ಕೊಂಡಿದ್ರೆ ನಂದು ಇಷ್ಟು ಬೇಗ ಮೋನೋ ಆಗ್ತಿತ್ತಾ? ನೀವೇ ಸ್ವಲ್ಪ ಯೋಚನೆ ಮಾಡಿ. ಇನ್ನೊಬ್ರ ಬಗ್ಗೆ ತಿಳಿದೇನೆ ಗೊತ್ತಿಲ್ಲದೇನೆ ಇನ್ನೊಬ್ರ ಬಗ್ಗೆ ಆಪಾದನೆ ಮಾಡೋಕ್ಕೆ ಹೋಗಬೇಡಿ. ಹಿಂದೆ ಒಂದು ಮಾತು ಮುಂದೆ ಒಂದು ಮಾತು ಆಡಬೇಡಿ. ಈಗ ನಾನು ಅಷ್ಟೇ ಯಾವುದೇ ಥರ ಫಿಲ್ಟ್ರ್ ಇಟ್ಕೊಂಡು ನಾನು ಮಾತಾಡ್ತಾ ಇಲ್ಲ ಬ್ರದರ್ಸ್, ಆಯ್ತು, ಅರ್ಥ ಆಯ್ತಾ? ಬ್ರದರ್ಸ್ ಆಗಿರ್ಬೋದು, ಸಿಸ್ಟರ್ಸ್ ಆಗಿರ್ಬೋದು, ನಮ್ಮ ಸಹಪಾಠಿಗಳಾಗಿರ್ಬೋದು, ಎಲ್ಲರೂ ಇದ್ದೀರಾ, ಅವ್ರಿಗೆಲ್ಲರಿಗೂ ಹೇಳ್ತಾ ಇದ್ದೀನಿ, ನಾನು ದುಡ್ಡು ಕೊಟ್ಟು ಮೋನೋ ಮಾಡಿಸ್ಕೊಂಡಿಲ್ಲ. ಅಪ್ಲೈ ಮಾಡಿದ ತಕ್ಷಣವೇ ನನಗೆ ಮಾರನೆಗೆ ನನಗೆ ಜಾಯ್ನಿಂಗ್ ಬಟನ್ ಬಂತು. ನೀವೇ ಯೋಚನೆ ಮಾಡಿ, ನಾವು ಚಾನಲ್ನ ಎಷ್ಟು ಸೇಫಾಗಿ ಇಟ್ಕೊಂಡು ಹೋಗ್ತಾ ಇದ್ದೀವಿ. ಯಾಕಂದರೆ ಇನ್ನೊಬ್ರದ್ದು ಕಾಪಿ ಮಾಡೋದಾಗಿರ್ಬೋದು, ಕಾಪಿ ರೈಟ್ ಆಗಿರ್ಬೋದು, ಇನ್ನೊಂದು ಇನ್ನೊಂದು ನನಗೆ ಯಾವುದೂ ಬಂದಿಲ್ಲ. ಈ ಥರ ನಾವು ನೀಟಾಗೆ ನಾವು ಹ್ಯಾಂಡಲ್ ಮಾಡ್ಕೊಂಡು ಹೋದರೆ ಚಾನಲ್ನವರು ಅಷ್ಟೇ ನಮಗೆ ಏನೂ ತೊಂದರೆ ಮಾಡಲ್ಲ. ಈ ಥರ ನಂದು ಸೂಪರ್ ಡೂಪರಾಗೆ ಅಪ್ಲೈ ಬಂತು. ಅಪ್ಲೈ ಆದಮೇಲೆ ಜಾಯ್ನಿಂಗ್ ಬಟನ್ ಬಂತು. ನನಗಂತೂ ತುಂಬ ಖುಷಿ ಆಯಿತು ಸ್ನೇಹಿತರೆ. ಯಾಕಂದರೆ ಬರೀ 20 ದಿನಕ್ಕೆ ಇವತ್ತು ನನಗೆ 8 ತಿಂಗಳು ನನ್ನ ಚಾನಲ್ ಓಪನ್ ಮಾಡಿ ಇವತ್ತು 8 ತಿಂಗಳಿಗೆ ನಾನು ಮೋನೋ ಮಾಡ್ಕೊಂಡಿದ್ದೀನಿ ಅಂದರೆ ನಂಗೆ ತುಂಬ ಖುಷಿ ಆಗ್ತಿದೆ ಸ್ನೇಹಿತರೆ. ಇವತ್ತು ನನಗೆ ಇಲ್ಲಾಂದರೂ 4,500 ಸಬ್ಬಿದ್ದಾರೆ.
ಸಬ್ಬು 1000 ಅಷ್ಟೇ ಇದ್ದಿದ್ದು ಒಂದು 20 ದಿವಸದಿಂದ. 20 ದಿವಸಕ್ಕೇ 4000 ಸಬ್ಬು ಬಂದಿದ್ದಾರೆ. ಅದಾದಮೇಲೆ ನನಗೆ WH ಕೂಡ ಚೆನ್ನಾಗಿ ಆ್ಯಡ್ ಆಯಿತು. ಅದಾದಮೇಲೆ ನನಗೆ ಮೋನೋ ಕೂಡ ಅಪ್ಲೈ ಆಯಿತು. ಇವತ್ತು ಸೂಪರ್ ಡೂಪರ್ಗೆ ಚಾನಲ್ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ಮುಂದಕ್ಕೂ ಅಷ್ಟೇ ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ ನನಗೆ ಬೇಕೇ ಬೇಕು. ನೀವು ಈ ಥರ ಮಾತಾಡಿದ್ರಿ ಅಂತ ನಾನು ನಿಮ್ಮ ಹತ್ರ ಇದನ್ನು ಕ್ಲಾರಿಟಿ ಕೊಡೋಕ್ಕೆ ಬಂದೆ ಹೊರತು ನಾನು ಇನ್ನೇನು ಬೇರೆ ಉದ್ದೇಶ ಇಟ್ಕೊಂಡು ನಾನು ಬಂದಿಲ್ಲ. ಯಾವತ್ತೂ ಅಷ್ಟೇ ತಿಳ್ಕೊಂಡು ಮಾತಾಡಿ, ತಿಳಿದೇ ಏನು ಮಾತಾಡಬೇಡಿ. ಎಲ್ಲರಿಗೂ ಅಷ್ಟೇ ಮನೆ ಇದೆ, ಫ್ಯಾಮಿಲಿ ಇದೆ, ಎಲ್ಲರೂ ಅಷ್ಟೇ ಉಪ್ಪು ಖಾರ ಹುಳಿ ಎಲ್ಲ ತಿಂತಾರೆ, ಎಲ್ಲರಿಗೂ ಬೇಜಾರಾಗುತ್ತೆ, ಎಲ್ಲರಿಗೂ ನೋವಾಗುತ್ತೆ. ಈ ಥರ ಎಷ್ಟೋ ಜನ ಸ್ನೇಹಿತರು ನನ್ನ ಲೈವಲ್ಲಿ ಬಂದು ಕೇಳ್ತಾಯಿದ್ರಿ, ನಿಮ್ಮದು ಹೆಂಗಾಯಿತು ಲೈವು, ಹೆಂಗೆ ವೈರಲ್ ಆಯಿತು, ಹೆಂಗೆ ವೈರಲ್ ಆಯಿತು ಅಂತ. ಅದು ಹೆಂಗಾಯಿತು ಅಂತ ನನಗೂ ಗೊತ್ತಿಲ್ಲ. ದೇವ್ರ ದಯದಿಂದ ನಂದು ಲೈವು ವೈರಲ್ ಆಯಿತು, 20 ದಿವಸದಲ್ಲೇ ಮೋನೋ ಆಯಿತು. ಇವತ್ತು ನಾನು ಚೆನ್ನಾಗಿ ವೀಡಿಯೋಸ್ಗಳನ್ನ ಹಾಕ್ಕೊತ ಹೋಗ್ತಾಯಿದ್ದೀನಿ. ಇನ್ನು $10 ಆಗಬೇಕು. $10 ಆದಮೇಲೆ ಒಂದು ಗೂಗಲ್ ಪಿನ್ ಬರುತ್ತೆ. ಗೂಗಲ್ ಪಿನ್ ಬಂದಾದಮೇಲೆ $100 ಮಾಡ್ಕೋಬೇಕು ಅನ್ನೋದೊಂದು ಬಂದಿದೆ. ನೋಡಿ ಸ್ನೇಹಿತರೆ, ನಮ್ಮ ಮನೆಯಲ್ಲಿ ನಮ್ಮ ಯಜಮಾನ್ರು ನನ್ನ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಇವತ್ತು ನಾನು $10 ಮಾಡಿಕೊಂಡ್ರೂ ನನಗೇನು ತೊಂದರೆ ಇಲ್ಲ. $10 ಆಗಲಿ ನಿಧಾನಕ್ಕೆ, $100 ಕೂಡ ನಿಧಾನಕ್ಕಾಗಲಿ, ನನಗೆ ಏನು ಚಿಂತೆ ಇಲ್ಲ. ನಾನು ಇವತ್ತು ಮೋನೋ ಮಾಡಿಕೊಂಡು $10 ಮಾಡಿಕೊಂಡು ನಾಳೆನೇ $100 ಮಾಡಿಕೊಂಡು ನಾನು ಊಟ ತಿನ್ನಬೇಕಾದ್ದೇನಿಲ್ಲ. ನಾವು ಕಷ್ಟಪಟ್ಟರೆ ನಾವು ಕಷ್ಟಪಟ್ಟಿರೋದಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಅಲ್ಲಿ ತನಕ ವೆಯ್ಟ್ ಮಾಡ್ತೀವಿ. ಕೆಲವ್ರು ಹೇಳ್ತಾ ಇದ್ದೀರಾ ಏನಂತ, ಇದು ಮೋನೋ ಏನೋ ಬೇಗ ಮಾಡ್ಕೊಬಿಡ್ಬೋದು, ಮೋನೋ ಬೇಗ ಈಸಿಯಾಗಿ ಮಾಡ್ಕೊಬಿಡ್ಬೋದು, ಡಾಲರ್ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ. ಡಾಲರ್ ನಿಧಾನಕ್ಕಾಗಲಿ ಬಿಡಿ ಜನರೇ, ನಿಧಾನಕ್ಕಾಗಲಿ ಬಿಡಿ, ನಮ್ಗೆ ಅಂಥ ಅವಶ್ಯಕತೆ ಇಲ್ಲ. ಈಗಲೇ ತಗೊಂಡು ನಾಳೆನೇ ದುಡ್ಡು ನೋಡಬೇಕನ್ನೋ ಅವಶ್ಯಕತೆ ನನಗಿಲ್ಲ. ನಿಧಾನಕ್ಕೆ ಡಾಲರ್ ಆಗಲಿ, ಏನು ಚಿಂತೆ ಇಲ್ಲ. ನಮ್ಮ ಯಜಮಾನ ಆರಾಮಾಗಿ ನಮ್ಮನ್ನ ಸೂಪರ್ ಡೂಪರಾಗಿ ತಿನ್ನೋಕ್ಕೆ ಉಣ್ಣೋಕ್ಕೆ ಎಲ್ಲ ಸೌಕರ್ಯ ಕೊಟ್ಟವನೇ ದೇವರು. ನಾವು ನೆಮ್ಮದಿಯಾಗಿದ್ದೀವಿ. ಫ್ರೀ ಟೈಮಲ್ಲಿ ಏನೋ ವಿಡಿಯೋ ಮಾಡಾಕ್ತಾ ಇರ್ತೀವಿ, ಒಂದು 2-3 ವಿಡಿಯೋ ಮಾಡ್ತೀವಿ, ಫ್ರೀಯಾಗಿದ್ದಾಗ ಲೈವ್ ಮಾಡ್ತೀವಿ. ಏನೋ ಮಾಡಿಕೊಂಡು ನಮಗೇನಾಗಬೇಕಂದ್ರೆ ನಮ್ಮ ಮೈಂಡಿಗೆ, ನಮ್ಮ ಮನಸ್ಸಿಗೆ ಖುಷಿ ಸಿಗಬೇಕು. ಆ ಖುಷಿ ನಮಗೆ ಇದರಿಂದ ಸಿಗ್ತಾ ಇದೆ. ಅಣ್ಣ ತಮ್ಮದಿರನ್ನ ಮಾತಾಡ್ಸ್ಕೊಂತೀವಿ, ನಾವು ಏನು ಮಾಡ್ತೀವಿ, ಅವತ್ತು ದಿನಚರಿ ಏನಿರುತ್ತೆ ಅದ್ರ ಬಗ್ಗೆ ವಿಡಿಯೋಸ್ ಮಾಡ್ತೀವಿ, ಅಪ್ಲೋಡ್ ಮಾಡ್ತೀವಿ. ಇಷ್ಟ ಇರೋರು ಖಂಡಿತ ನೋಡಿ ನಮಗೆ ಸಪೋರ್ಟ್ ಮಾಡಿ. ನನ್ನ ಪ್ರೀತಿಯ ಸ್ನೇಹಿತರೆ, ನನ್ನ ಚಾನಲ್ನ ಯಾರು ಇಷ್ಟಪಟ್ಟು ನೋಡ್ತಾ ಇದ್ದೀರಾ ಅವ್ರಿಗೊಂದು ಮಾತು ಹೇಳ್ತೀನಿ. ಅವರು ನನ್ನ ಚಾನಲಲ್ಲಿ ಬರ್ತಕ್ಕಂಥ ಆ್ಯಡ್ಸನ್ನು ಯಾರೂ ಸ್ಕಿಪ್ ಮಾಡಬೇಡಿ. ಆ್ಯಡ್ಸ್ನ ಸ್ಕಿಪ್ ಮಾಡದೆ ನೋಡಿ, ನಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಹಾಗೆ ಮೆಂಬರ್ಶಿಪ್ಗಳು ಕೂಡ ಅಷ್ಟೇ, ಪ್ರೀತಿ ಇದ್ದರೆ ದಯವಿಟ್ಟು ಸಿಸ್ಟರ್ಸ್ಗಳಿಗೆ ಮೆಂಬರ್ಶಿಪ್ ತಗೊಳ್ಳಿ, ಅದರಿಂದ ಕೂಡ ಅಷ್ಟೇ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಸ್ನೇಹಿತರೆ, ಇದಾಗಿತ್ತು ನನ್ನ ಇವತ್ತಿನ Q&A, question and answer. ಅದೇ ಹೇಳ್ತಾ ಇದ್ರಲ್ವಾ, ನಾನು ದುಡ್ಡು ಕೊಟ್ಟು ವೈರಲ್ ಮಾಡಿಸ್ಕೊಂಡ್ರು ಅಂತ, ಅದ್ರ ಬಗ್ಗೆ ಕ್ಲಾರಿಟಿ ಕೊಡಬೇಕಾಗಿತ್ತು, ಕೊಟ್ಟೆ. ಮತ್ತು ನಾನು ಯೂಟ್ಯೂಬಿಂದ ಹೇಗೆ ಬಂದೆ, ನಾನು YouTubejourney ಯಾಕೆ ಮಾಡಿದೆ ಅನ್ನೋದು ಕೂಡ ಅದನ್ನು ಹೇಳಿದ್ದೀನಿ. ಇನ್ನು ಯೂಟ್ಯೂಬಿಂದ ಅರ್ನಿಂಗ್ಸು ಬರೋದು ಬಿಡೋದು ಅದೆಲ್ಲ ನಮ್ಮ ಕೈಲೇ ಇದೆ. ನಾವು ಕಷ್ಟಪಟ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳನ್ನ ಮಾಡಿ ಹಾಕಬೇಕು, ಒಳ್ಳೊಳ್ಳೆ ಕಂಟೆಂಟ್ ಕೊಡಬೇಕು. ನಾವು ಆದಷ್ಟು ಸಮಾಜಕ್ಕೆ ಒಳ್ಳೊಳ್ಳೆ ಮೆಸೇಜಸ್ಗಳನ್ನ ಕೊಡಬೇಕು. ನಮಗೆ ಅಡುಗೆ ಬರುತ್ತಾ, ರಂಗೋಲಿ ಬರುತ್ತಾ, ಹಾಡು ಹೇಳ್ತೀವ, ಒಂದು ಫ್ಯಾಷನ್ ಡಿಸೈನರಾ, ಏನು ಅದ್ರ ಬಗ್ಗೆ ವಿಡಿಯೋಸ್ಗಳನ್ನ ಮಾಡ್ತಾ ಹೋದರೆ ಖಂಡಿತ ನಮ್ಮದು ಕೂಡ ವೈರಲ್ ಆಗುತ್ತೆ. ನಾನು ತುಂಬ ಚೆನ್ನಾಗಿ ಅಡುಗೆಗಳನ್ನ ಮಾಡ್ತಾ ಇರ್ತೀನಿ ಸ್ನೇಹಿತರೆ. ಅಡುಗೆ ಚಾನಲ್ ಮಾಡ್ತೀನಿ, ಮತ್ತು ಹಾಡು ಕೂಡ ಹಾಡ್ತೀನಿ. ಹಾಡು ಅಷ್ಟೇ, ನಾನು ಲೈವಲ್ಲಿ ಎಷ್ಟೋ ಜನ ನನ್ನ ಹಾಡು ಮತ್ತು ನನ್ನ ಮಾತು ಕೇಳೇ ತುಂಬ ಜನ ನನಗೆ ಫಾಲೋವರ್ಸು ಸಿಕ್ಕಿದ್ದಾರೆ. ನನಗೆ ತುಂಬ ಖುಷಿ ಇದೆ. ಅದರಿಂದ ನಾನು ತುಂಬ ಹ್ಯಾಪಿಯಾಗಿದ್ದೀನಿ. ಲೈವ್ ಮಾಡೋದ್ರಿಂದ ಬ್ಯಾಡ್ ಕಮೆಂಟ್ಗಳು ಬಂದಿದೆ, ಬಟ್ ಆದರೂ ನಾನು ತುಂಬ ಹ್ಯಾಪಿಯಾಗಿದ್ದೀನಿ. ಒಳ್ಳೊಳ್ಳೆ ಫ್ರೆಂಡ್ಸ್ಗಳು ಸಿಕ್ಕಿದ್ದಾರೆ ಸ್ನೇಹಿತರೆ, ಒಳ್ಳೊಳ್ಳೆ ಅಣ್ಣ ತಮ್ಮಂದಿರು ಸಿಕ್ಕಿದ್ದಾರೆ. ಈಗಲೂ ಕೂಡ ಅಷ್ಟೇ, ನಾನು ಲೈವ್ ಮಾಡಿಲ್ಲ ಅಂದರೆ ಬೇರೆಯವ್ರ ಲೈವಲ್ಲಿ ನಾನು ಸಿಕ್ಕಿದಾಗ, ಸಿಸ್ಟರ್ ಟೈಮ್ ಆಯಿತು, ಯಾಕೆ ಲೈವ್ ಮಾಡಲ್ವಾ ನೀವು ಅಂತ ಬಂದು ಆ ಲೈವಲ್ಲಿ ಕೇಳಿದ್ದಾರೆ. ಇದಕ್ಕಿನ್ನ ಪ್ರೀತಿ ವಿಶ್ವಾಸ ಇನ್ನೊಂದಿಲ್ಲ ನೋಡಿ. ಇವತ್ತು ಮನೆಯಲ್ಲಿ ಸುಮ್ಮನೆ ಕೂತಿದ್ದವಳು ನಾನು ಇವತ್ತು ಒಂದು 5,000 ಜನನ ನನ್ನ ಪ್ರೀತಿ, ನಾನು ಆಡ್ತಕ್ಕಂಥ ಮಾತು, ನಾನು ಮಾಡ್ತಕ್ಕಂಥ ಅಡುಗೆ, ನಾನು ಆಡಿರ್ತಕ್ಕಂಥ ಹಾಡು ಈ ಥರ ಇಷ್ಟ ಆಗಿ 4,000 ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಅದಂತೂ ನನಗೆ ತುಂಬ ಖುಷಿ ಇದೆ. ಯಾರೆಲ್ಲ ನನ್ನ ಪ್ರೀತಿಯ ಸ್ನೇಹಿತರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಸ್ನೇಹಿತರೆ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ನನಗೆ. ಇನ್ಮುಂದಕ್ಕೂ ASHARAJ KANNADA VLOGS ಮೇಲೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಇರಲಿ ಅಂತ ನಾನು ಕೇಳ್ಕೊತೀನಿ ಸ್ನೇಹಿತರೆ. ಇನ್ನು ಯಾರೆಲ್ಲ ಯೂಟ್ಯೂಬ್ ಚಾನಲ್ನ ಶುರು ಮಾಡಿಲ್ವಾ, ಶುರು ಮಾಡಿ, ಖಂಡಿತ ಶುರು ಮಾಡಿ, ಒಳ್ಳೇದಾಗತ್ತೆ. ಮನೇಲಿರ್ತಕ್ಕಂಥ ಹೆಣ್ಮಕ್ಳುಗಳಿಗೆ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು ಈ ಯೂಟ್ಯೂಬ್ ಅನ್ನೋದು. ನಿಮ್ಗೇನು ಗೊತ್ತು ಅದ್ರ ಬಗ್ಗೆ ವಿಡಿಯೋಸ್ಗಳನ್ನ ಮಾಡಿ ಹಾಕ್ತಾಯಿರಿ. ನಿಮಗೂ ಕೂಡ ಮೈಂಡ್ ಸ್ವಲ್ಪ ರಿಲೀಫ್ ಅನಿಸುತ್ತೆ. ಮತ್ತು ಅವ್ರ ಬಗ್ಗೆ ಇವ್ರ ಬಗ್ಗೆ ಮಾತಾಡ್ಕೊಂಡು ಅವ್ರು ಹಂಗಂದ್ರು ಇವ್ರು ಹಿಂಗಂದ್ರು, ಅವ್ರದ್ದು ಹಂಗಂತೆ ಇವ್ರದ್ದು ಹಿಂಗಂತೆ, ಆ ಯೋಚನೆಗಳು ಆ ಟೆನ್ಷನ್ಗಳನ್ನೆಲ್ಲ ಮರಿಬೋದು. ಮೈಂಡ್ಗೆ ಕೆಲಸ ಕೊಡಿ, ಮೈಂಡ್ ಬ್ಯುಸಿಯಾಗಿರಿ, ಮೈಂಡಿಗೆ ಕೆಲಸ ಕೊಡಿ. ಏನು ನಾಳೆ ಏನು ವಿಡಿಯೋ ಹಾಕೋದು, ಏನು ಕ್ರಿಯೇಟಿವಿಟಿ ಮಾಡೋದು, ಹೇಗೆ ಮಾಡೋದು, ಇನ್ನೂ ಚೆನ್ನಾಗಿ ವ್ಯೂಸ್ ಬರಬೇಕು ನನಗೆ, ಜನಕ್ಕೆ ಇಷ್ಟವಾಗುವಂಥ ವೀಡಿಯೋಸ್ಗಳನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾಯಿರಿ. ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದನ್ನ ಫಸ್ಟ್ ಬಿಡಿ, ನಿಮ್ಮ ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡಿ. ಭಗವಂತ, ನಾವು ಒಳ್ಳೆ ಮನಸ್ಸು ಒಳ್ಳೆತನ ಇದ್ದರೆ ಭಗವಂತ ಯಾವ್ದಾರ ರೂಪದಲ್ಲಿ ದಡ ಸೇರಿಸ್ತಾನೆ. ಅದಕ್ಕೆ ನಾನೇ ಕಾರಣ. ಇವತ್ತು ನಾನು 8 ತಿಂಗಳಿಗೆ ಇವತ್ತು ನಾನು ಮೋನ ಮಾಡ್ಕೊಂಡಿದ್ದೀನಿ, ಒಂದು 4-5 ಸಾವಿರ ಸಬ್ಬು ಮಾಡ್ಕೊಂಡಿದ್ದೀನಿ ಅಂದರೆ ಅದಕ್ಕೆ ನಾನು ನಂಬಿರ್ತಕ್ಕಂಥ ಶ್ರೀ ಜಗನ್ಮಾತೆ ಶ್ರೀ ಹುಲಿಯೂರಮ್ಮ ಅಂತ ಹೇಳ್ಬೋದು, ಗುರು ರಾಘವೇಂದ್ರ ಸ್ವಾಮಿ ಅಂತ ಹೇಳ್ಬೋದು. ಹಾಗೆ ನನ್ನ ಕನ್ನಡ ಜನತೆ ನನ್ನ ವಿಡಿಯೋ ನೋಡಿ ಇಷ್ಟಪಟ್ಟು ಒಂದೊಂದು ಸಬ್ಬು ಕೊಟ್ಟು ಒಂದೊಂದು ಪ್ರೀತಿ ಕೊಟ್ಟು ನನ್ನ ಮುಂದೆ ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ. ಇನ್ನು ಮುಂದಕ್ಕೂ ನನಗೆ ಇದೇ ರೀತಿ ನಿಮ್ಮ ಪ್ರೀತಿ ಆಶೀರ್ವಾದ ಇರಲಿ ಅಂತ ಕೇಳ್ಕೊತ ಇಷ್ಟು ಪ್ರಶ್ನೆಗಳಿಗೆ ನಾನು ನಿಮಗೆ ಆನ್ಸರ್ ಮಾಡಬೇಕಾಗಿತ್ತು, ಹಾಗಾಗಿ ಆನ್ಸರ್ ಮಾಡಿದ್ದೀನಿ. ನನಗೆ ಈ YTಯಿಂದ ತುಂಬ ತುಂಬ ನನಗೆ ಮುದ್ದಾದ ತಮ್ಮಂದಿರು ಸಿಕ್ಕಿದ್ದೀರಾ, ಅಣ್ಣಂದಿರು ಸಿಕ್ಕಿದ್ದೀರಾ, ತುಂಬ ಪ್ರೀತಿ ಮಾಡುವಂಥ ಅಣ್ಣಂದಿರು ತಮ್ಮಂದಿರೆಲ್ಲ ಸಿಕ್ಕಿದ್ದೀರಾ, ಒಳ್ಳೆ ಸಿಸ್ಟರ್ಸ್ಗಳು ಸಿಕ್ಕಿದ್ದೀರಾ. ಇನ್ನು ಮುಂದಕ್ಕೂ ನಮ್ಮ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇನ್ನು ಮುಂದಕ್ಕೂ ಹೀಗೆ ಜರ್ನಿ ಹೋಗ್ತಾ ಇರಲಿ ಅಂತ ನಾನು ಕೇಳ್ಕೊತೀನಿ ಸ್ನೇಹಿತರೆ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದೊಂದಿಗೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ನಾನು ಮಾಡ್ತಕ್ಕಂಥ ವಿಡಿಯೋಸು ಡೈರೆಕ್ಟಾಗಿ ನಿಮ್ಮ ಫೋನ್ಗೆ ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ. ಇನ್ನೂ ನಿಮಗೆ ಯಾವುದಾದ್ರೂ ಪ್ರಶ್ನೆಗೆ ಆನ್ಸರ್ ಮಾಡೋದಿದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಖಂಡಿತ ಆನ್ಸರ್ ಮಾಡ್ತೀನಿ.
ಹೋಗಿ ಬರಲ್ಲ ಸ್ನೇಹಿತರೆ, ಎಲ್ರಿಗೂ thank you so much. ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು. Thank you for ನನ್ನ ವಿಡಿಯೋಸ್ನ ನೋಡ್ತಾ ಇರೋರಿಗೆ thank you so much. ನಾನು ಇದೇ ನಿಮ್ಮ ಪ್ರೀತಿ ಆಶೀರ್ವಾದ ಇನ್ನು ಮುಂದಕ್ಕೂ ಹೀಗೆ ಇದ್ದರೆ ಇನ್ನೂ ಹೆಚ್ಚು ಹೆಚ್ಚು ಒಳ್ಳೊಳ್ಳೆ ವಿಡಿಯೋಸ್ಗಳನ್ನ ನಿಮ್ಮ ಮುಂದೆ ತರ್ತೀನಿ. ಹೋಗಿ ಬರಲಾ? ಬಾಯ್ ಬಾಯ್.